ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎರಡು ಪಾಯಿಂಟ್ ಎಂಬತ್ತಾರು ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಬಿದ್ದಿವೆ. ಖಾಲಿ ಆಗುತ್ತಲೇ ಇವೆ. ಶಿಕ್ಷಣ, ಆರೋಗ್ಯ, ವಸತಿ, ಇಂಧನ ಸೇರಿದಂತೆ ಮೂಲಭೂತ ವಲಯಗಳಲ್ಲಿ ಅವಶ್ಯಕ ಸಂಖ್ಯೆಯಲ್ಲಿ ನೇಮಕಾತಿಗಳು ನಡೆದಿಲ್ಲ. ಖಾಲಿ ಬಿದ್ದಿರುವ ಹುದ್ದೆಗಳ ಭರ್ತಿಗೆ ಯಾವುದೇ ಪ್ರಯತ್ನ ಮಾಡದೆ ದಿನಗೂಲಿ, ಗುತ್ತಿಗೆ, ಅರೆ ಗುತ್ತಿಗೆ, ಅತಿಥಿ ಮುಂತಾದಲ್ಲಿ ಪುಡಿಗಾಸಿಗೆ ದುಡಿದುಕೊಳ್ಳುತ್ತಿದ್ದಾರೆ. ಅರ್ಜಿ ಶುಲ್ಕದ ಮೂಲಕ ಹಣ ಸಂಗ್ರಹಿಸಲು ಎಂದು ನಡೆಸುವ ಅಲ್ಪ ಸ್ವಲ್ಪ ನೇಮಕಾತಿ ಪದ್ಧತಿಯನ್ನ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಒಂದು ವರದಿಯ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಐವತ್ಮೂರು ಜನ ನಿರುದ್ಯೋಗ ಸಮಸ್ಯೆಯಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಧಿಕಾರಕ್ಕೆ ಬಂದರೆ ಬಂದು ಒಂದು ಒಂದು ಲಕ್ಷ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವ ಭರವಸೆ ನೀಡಿದ್ದ ಈ ಸರ್ಕಾರ ಮೀಸಲಾತಿಯ ಹೆಸರಿನಲ್ಲಿ ನೇಮಕಾತಿಯನ್ನ ಮುಂದೂಡುತ್ತಿದೆ. ಬೇಡಿಕೆಗಳು: ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು ಎರಡು ಸಾವಿರದ ಇಪ್ಪತ್ತ ಐದರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಕನಿಷ್ಠ ವಯೋಮಿತಿಯನ್ನು ಐದು ವರ್ಷಗಳವರೆಗೂ ಸಡಿಲಿಕೆ ಮಾಡಿ, ರಾಜ್ಯ ಸರ್ಕಾರದಿಂದ ತಡೆಹಿಡಿಯಲಾದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ, ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿಗೊಳಿಸಿ, ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಅರಳಿಸಲು ಎಲ್ಲ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರನ್ನ ನೇಮಕ ಮಾಡಿ, ಕೆಪಿಎಸ್ಸಿಯಲ್ಲಿ ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಯುವಕರಿಗೆ ಕೆಲಸ ಬೇಕು, ಕೆಲಸ ಕೊಡಿ, ಕೆಲಸ ಕೊಡಿ. ಎಲ್ಲ ಕೆಲಸ ಬೇಕು, ಕೆಲಸ ಕೊಡಿ. ಕನಿಷ್ಠ ಐದು ಸಡಿಲಿಕೆ ಮಾಡಿ, ಸಡಿಲಿಕೆ ಮಾಡಿ. ಯುವಕರಿಗೆ ಕನಿಷ್ಠ ಉದ್ಯೋಗ ಕೊಡದ ಸರ್ಕಾರ ಏನು ತಾನೇ ಕೊಟ್ಟಿತು? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಧಿಕ್ಕಾರ, ಧಿಕ್ಕಾರ. ರಾಜ್ಯ ಹಾಗೂ ಕೇಂದ್ರಗಳಲ್ಲಿ.
ಸಿದ್ದೇಶ್ವರ ದೇವಸ್ಥಾನದಿಂದ ಅತ್ಯಂತ ಶಾಂತ ರೀತಿಯಿಂದ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕತೆ ತಗೊಂಡ್ಬರ್ಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ನಡೆಸಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, ಕೆಪಿಎಸ್ಸಿ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಒಂದು ಓಟಾ ಕಮಿಟಿ ಶಿಫಾರಸ್ಸಿತ್ತು, ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿ ವರ್ಷನೂ ಕೆ ಎಸ್ ಕಾಲ್ಫಾರ್ಮ್ ಆಗ್ಬೇಕು ಅಂತ ಹೇಳಿ ಏನು ಇವತ್ತಿನ ಪ್ರತಿಭಟನೆ ನಡಿಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಯುವಕರು ನಾವು ಈ ಅನ್ಯಾಯ ವಿರುದ್ಧ ಸಿಂಹದಾಗಿ ಗುಡುಕ್ತೇವೆ ಅಂತೇಳಿ ಸಾಬೀತುಪಡಿಸಿ ಆಗಮಿಸಿದಂತ ಎಲ್ಲಾ ಯುವಕರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಿ, ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನಮ್ಮ ನಿಮ್ಮ ಹಾಗೇನೆ ಬಡತನ, ಹಾಸ್ಟೆಲ್, ಕಾಲೇಜ ಎಲ್ಲವನ್ನ ಅನುಭವಿಸಿ ಒಂದು ಶೋಷಿತ ಸಮುದಾಯದ ಪ್ರತಿನಿಧಿ ಇದಾರ. ಅವರಿಗೆ ನಮ್ಮ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇಲ್ಲೇ ಒಂದು ಮನವಿ ಪತ್ರ ಕೊಡ್ತೇವೆ. ಮನವಿ ಪತ್ರ ಸ್ವೀಕಾರ ಆದ್ಮೇಲೆ ಮಾನ್ಯ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ವಿಜಯಪುರ ಜಿಲ್ಲಾ ಸಮಿತಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ ಒಂದು, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ. ಇಲ್ಲ ಬೇಡಿಕೆಗಳೇನೆಂದರೆ ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಿ, ಕನಿಷ್ಠ ವಯೋಮಿತಿಯನ್ನು ಐದು ವರ್ಷಗಳವರೆಗೆ ಸಡಿಲಿಕೆ ಮಾಡಿ. ಎರಡನೇ ಬೇಡಿಕೆ. ಮೂರನೇದು, ರಾಜ್ಯ ಸರ್ಕಾರದಿಂದ ತಡೆ ಹಿಡಿದ ಎಲ್ಲಾ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿಗೊಳಿಸಿ. ಮಕ್ಕಳಲ್ಲಿರುವ ಸೂಕ್ತ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಶಾಲಾ ಎಲ್ಲ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗಕರ್ಮ ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ನೇಮಕ ಮಾಡಿ. ಮತ್ತು ಕೊನೆಯದಾಗಿ ಕೆಪಿಎಸ್ಸಿ ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಈ ಬೇಡಿಕೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಡಿ ಸಿ ಆಫೀಸ್ ಮುಖಾಂತರ ನಾವು ಇವತ್ತು ಕಳಿಸಿಕೊಡ್ತಾ ಇದ್ದೀವಿ. ಧನ್ಯವಾದ.
ಆಯ್ತು, ಹೇಳ್ಯಾರಲ್ಲ ಹೇಳ್ಯಾರಲ್ಲ ಅದ ಇಡೋದ. ಸರ್, ಓಕೆ ಸರ್, ಈಗ ಈಗ ಸಿದ್ರಿ ಅವ್ರ ಕಡೆ ನೋಡ್ರಿ.
ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದು, ಶ್ರೀ ಸಿದ್ಧಲಿಂಗ ಬಾಗೇವಾಡಿಯವರ ಹೋರಾಟ ಸಮಿತಿಯ ಅವರೊಂದಿಗೆ ಅವರೊಂದಿಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಟ್ಟಿದ್ದರು. ಆ ಮನವಿ ಪತ್ರವನ್ನು ಸರ್ಕಾರ.
ಅಪ್ಪಿ ಬರ್ರಿ.
ನಮ್ ಸರ್ಕಾರಕ್ಕೆ ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟೆಲ್ಲಾ ಹುಡುಗರು ಇಲ್ಲಿ ಬೀದಿಗೆ ಬಂದ್ ಪ್ರತಿಭಟನೆ ಮಾಡಾಕತ್ತರು, ಯಾಕ್ ಮಾಡಾಕತ್ತಾರ ಅಂತ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು. ಇದು ಇವತ್ತ ನಡೆದಲ್ಲ, ಇದು ಹಿಂದೆ ಧಾರವಾಡ, ಮೊನ್ನೆ ಧಾರವಾಡದಲ್ಲೇ ಇತ್ತು, ಮೊನ್ನೆ ಬಿಜಾಪುರದಲ್ಲೇ ಇತ್ತು, ಹಂಗೆ ಕಂಟಿನ್ಯೂ ನಡೀತಾನೆ ಇದು. ಎಲ್ಲಿ ತನಕ ಅಂತ ನಡಿಬೇಕು? ಸರ್ಕಾರ ಇರುದು ಬಡ ವಿದ್ಯಾರ್ಥಿಗಳಾಗ್ಲಿ ಬಡ ಜನರಿಗೆ ಅನುಕೂಲ ಮಾಡೋಕಂತಾನೆ ಇರುದಲ್ವಾ? ಅದು ಸರ್ಕಾರ ನಮ್ದು ಏನ್ ಆಸೆ ಐತಿ ಅದನ್ನ ಈಡೇರಿಸ್ಬೇಕು. ಆಸೆ ಅನ್ನೋದ್ಕಿಂತ ಎಷ್ಟು ಹುದ್ದೆಗಳು ಖಾಲಿ ಅದಾವ, ನಾವೇನು ಬೇಕ್ ಬೇಕು ಅಂತ ಕೇಳ್ತಾ ಇಲ್ಲ ಸರ್ಕಾರ ಹತ್ರ. ನಮ್ಗೆ ಎಜುಕೇಶನ್ ಮಾಡ್ಕೊಂಡಿದೀವಿ, ನಮ್ಗೆ ನೀವು ಉದ್ಯೋಗ ಕೊಡಿ, ನಿಮ್ ಸರ್ಕಾರ ಬಂದಿದೆ ನಮಗ ನೀವು ಕೊಡಿ ಅಂತ ನಾವೇನ್ ಕೇಳ್ತಾ ಇಲ್ಲ. ಎಷ್ಟು ಹುದ್ದೆಗಳು ಖಾಲಿ ಅದಾವ ಅದನ್ನ ಭರ್ತಿ ಮಾಡಿ ಮತ್ತೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಡಿ. ಸುಮಾರು ಎರಡೂವರೆ ಲಕ್ಷದ ಮೇಲೆ ಹುದ್ದೆಗಳು ಖಾಲಿ ಇದಾವೆ. ಯಾವುದೇ ಸರಿಯಾಗಿ ಐದಾರು ವರ್ಷದಿಂದ ಕಾಲ್ಪಾನ್ ಮಾಡಿಲ್ಲ. ಕೊರೋನಾ ಆಯ್ತು, ಮತ್ತೆ ಚುನಾವಣೆ ಆಯ್ತು, ಈಗ ಒಳ ಮೀಸಲಾತಿ ಆಯ್ತು, ಅದೇ ಹೆಸರು ಹೇಳ್ಕೊಂಡು ಬರೇ ಐದಾರು ವರ್ಷ ಇಲ್ಲೇ ಕಳೆದೋಯ್ತಂದ್ರ ಹುಡುಗರು ಹುಡುಗಿಯರು ಬರೇ ಲೈಬ್ರರಿ ಕುತ್ಕೊಂಡ ಪುಸ್ತಕ ಜೊತೆನೆ ಜೂಜಾಟ, ಅದೊಂಥರ ಜೂಜಾಟನೇ ಆಗ್ಬಿಟ್ಟಿದೆ ಇವಾಗಿಂದ. ಇವಾಗಿಂದ ಹುಡುಗರಾಗ್ಲಿ ಹುಡುಗಿಯರಿಗಾಗ್ಲಿ ಜೂಜಾಟನೇ ಅದು. ಮತ್ತೆ ಈ ಕಡೆ ಲೈಫ್ ಸಕ್ಸಸ್ ಆಗಲ್ಲ, ಈ ಕಡೆ ಹಳ್ಳಕ್ಕೂ ಬೀಳಲ್ಲ, ಹಂಗಾಗೈತಿ ನಮ್ ಲೈಫ್. ಅದನ್ನ ಸರ್ಕಾರ ಹಳ್ಳಕ್ ಬೀಳೋ ತರ ಮಾಡ್ಬಾರ್ದು. ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕು. ಸಿ ಎಂ ಸರ್ ಅವ್ರು ಹೇಳಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರು ವಿರೋಧ ಪಕ್ಷದ ನಾಯಕರು ಇದ್ರು, ಅವಾಗ ಬಂದ್ ಹೇಳಿದ್ರು, ನಾವು ಹಂಗೆ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದ್ವಿ. ಆಯ್ತು, ನಮ್ ಸರ್ಕಾರ ಬಂದ್ರೆ ನಾವು ನಿಮ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಗೆ ತರ್ಟಿ ತ್ರೀ ಮಾಡ್ಕೊಡ್ತೀನಿ, S C S T O B C ಅವರಿಗೆ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದಂತ ನೋಡ್ಬೇಕಲ್ಲ, ನಮ್ ಸರ್ಕಾರ ಬರ್ಲಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮಾಡ್ಲಿಲ್ಲ ಯಾಕೆ? ಮತ್ತೆ ಒಂದ್ ವರ್ಷದ ಹಿಂದೆನೂ ಮೈಸೂರಲ್ಲಿ ಟ್ವೀಟ್ ಮಾಡಿದ್ರು, ಆಯ್ತು S C S C S T O B C ಅವ್ರಿಗೆ ಮೂವತ್ತ್ ಮೂರ್ ವರ್ಷ ವರ್ಷ ಮಾಡ್ತೀನಿ, ಮತ್ತೆ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ತೀನಿ ಅಂತ ಹೇಳಿ ಒಂದ್ ವರ್ಷ ಆಯ್ತು. ಅದಾದ್ಮೇಲೆ ನಾವು ಅವ್ರಿಗೆ ಮನವಿ ಕೊಡ್ತಾನೆ ಇದೀವಿ, ಮನವಿ ಕೊಡ್ತಾನೆ ಇದೀವಿ. ಆದ್ರೆ ಅದಕ್ಕೆ ಯಾವ್ದು ರೆಸ್ಪಾನ್ಸಿಬಿಲಿಟಿ ಅವ್ರು ಕೊಡ್ತಾ ಇಲ್ಲ, ನಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಅದರಿಂದ ಎಷ್ಟಂತ ನಾವು ಮನವಿ ಕೊಡ್ಬೇಕು? ಏನ್ ನಾವೇನ್ ನಾವು ವಿ- ವಿದ್ಯೆ ತಕೊಳ್ಳೋದು ದೊಡ್ಡ ತಪ್ಪಾಯ್ತಾ, ಅಪರಾಧ ಆಯ್ತಾ? ನಮ್ಗೆ ಅಪರಾಧ ಆದಂಗ ಅನ್ಸ್ತಕತೈತಿ ಈಗ. ವಿದ್ಯಾ ಶಿಕ್ಷಣ ಅನ್ನೋದೇ ಒಂದು ದೊಡ್ಡ ಅಪರಾಧ. ಈಗ ನಾಳೆ ನಮ್ಮ ಮಕ್ಕಳಿಗೆ ಏನ್ ಹೇಳ್ಬೇಕು ನಾವು? ಅಯ್ಯೋ ನೀವು ಮಕ್ಕಳೇ ಓದೋದ್ ಬೇಡ, ನಮ್ ಸರ್ಕಾರ ಯಾವುದೇ ನಮ್ಗೆ ಉದ್ಯೋಗ ತಕೊಳ್ಳೋದಿಲ್ಲ, ನಾನು ಓದಿ ಓದಿ ಏನು ಅದರಿಂದ ಲಾಭ ಪಡ್ಕೊಂಡಿಲ್ಲ, ಪಡ್ಕೊಳ್ಳೋದೆಲ್ಲ ನಷ್ಟನೇ ಅಂತ ಹೇಳ ನಾನು ಏನಂತ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಸರ್ಕಾರ ಈ ತರ ಧೋರಣೆ ಮಾಡಿದ್ರೆ ಏನ್ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಉತ್ತರ ಉತ್ತರ ಏನ್ ಕೊಡ್ಬೇಕು? ಆದಷ್ಟು ನೇಮಕಾತಿಯನ್ನು ಮಾಡಿಸಿ ಮಾಡಿ. ಮತ್ತೆ ನೀವು ಹೇಳಿದಾಗೆ, ನೀವು ಹೇಳಿದ್ರಲ್ಲ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿದ್ರಲ್ಲ, ನಡೀರಿ, ನುಡಿದಿದ್ರಲ್ಲ ನಡೀರಿ. ನಮ್ಗೆ S C S T O B C police constable ಆಕಾಂಕ್ಷಿಗಳಿಗೆ ಮೂವತ್ತ್ ಮೂರು ವರ್ಷ ಮೂವತ್ತು ಬೇಕು, ಅದನ್ನ ನೀವು ಹೇಳಿದಂಗೆ ಮಾಡಿ ಕೊಡ್ಬೇಕು ಅಂತ ನಾನು. ಕೇಂದ್ರ ಸರ್ಕಾರ ಅಷ್ಟು ಸುಮಾರು ಹುದ್ದೆಗಳು ಖಾಲಿ ಇದಾವೆ, ಅದಕ್ಕೂ ಭರ್ತಿ ಮಾಡ್ಕೋಬೇಕು. ಇಪ್ಪತ್ತೆರಡು ಲಕ್ಷದ ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ, ಅದನ್ನು ಮಾಡ್ಕೋಬೇಕು. ಈಗ ಯುವ ಜನತೆ ಅಂತ ಹೇಳ್ತಾರೆ, ನಮ್ ಇಂಡಿಯಾ ಯುವ ಜನತೆ, ನಮ್ ಇಂಡಿಯಾದವ್ರು ಯುವ ಜನತೆ ಅಂತ ಹೇಳಿ, ಎಲ್ಲಿ ಯುವ ಜನತೆಗೆ ಉದ್ಯೋಗನೇ ಇಲ್ಲ, ದುಡಿಬೇಕಂತ ಹೇಳಿ ಎಷ್ಟೋ ಕಷ್ಟ ಪಟ್ಕೊಂಡು ದುಡಿತಾರೆ, ಎಲ್ಲಿ ಅವರಿಗೆ ಇಂತಿಷ್ಟು ಇದರ ಎಲ್ಲಿ ಸಿಗುತ್ತ? ಅದನ್ನ ಸರ್ಕಾರ ಅರ್ಥ ಮಾಡ್ಕೊಬೇಕು. ಆ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಆ ಹುದ್ದೆಗಳಿಗೆಲ್ಲ ಆದಷ್ಟು ಬೇಗ ಭರ್ತಿ ಮಾಡ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಡ್ಬೇಕು. ನಾವೇನು ಆ, ನಿಮ್ ನಿಮ್ ಜೊತೆ ಬಂದು ಎಲೆಕ್ಷನ್ ಬಂದು ಫೈಟ್ ಮಾಡ್ತೀವಿ, ನಮಗ್ ಟಿಕೆಟ್ ಕೊಡಿ, ನಾವು ನಿಮ್ ಜೊತೆಗೆ ಅಲ್ಲಿ ವಿಧಾನಸೌಧದಲ್ಲಿ ಬಂದು ಕುತ್ಕೊಂಡ್ ಮಾತಾಡ್ತೀವಿ ಅಂತ ನಾವೇನ್ ಹೇಳ್ತಿಲ್ಲ. ಸಣ್ಣ ಪುಟ್ಟ ಆಸೆ ನಮ್ದು, ಪೋಸ್ಟ್ ಪೊಲೀಸ್ ಆಗ್ಬೋದು, ಟೀಚರ್ಸ್ ಹುದ್ದೆ ಆಗ್ಬೋದು, ಇನ್ನಿತರ ಹಾ, ಅಷ್ಟಕ್ಕೆ ಆಸೆ ಪಟ್ಟವ್ರು. ಈಗ ನಮಗೆ ಸದ್ಯಕ್ಕೆ ವಯೋಮಿತಿ ಸಡಿಲಿಕೆ ಮಾಡ್ಬೇಕು. ಮತ್ತೆ ನೀವು ಹೇಳಿದ್ರಲ್ಲ ಹಾಗೆ S C S T O B ಸಿಗೆ ಪೊಲೀಸ್ ಕಾನ್ಸ್ಟೇಬಲ್ ತರ್ಟಿ ಮತ್ತೆ ತರ್ಟಿ ತ್ರೀ ಮಾಡ್ಬೇಕಂತ ನಾನು ಹೇಳೋಕ್ ಇಷ್ಟಪಡ್ತೀನಿ ನಮ್ಮ ಸರ್ಕಾರಕ್ಕೆ.
ನಿಮ್ಮ ಹೆಸರು?
ಅಶ್ವಿನಿ ಅಂತ.
ಸರ್.
ವಿದ್ಯಾರ್ಥಿ ಯುವ ಜನರ ಹೋರಾಟದ ಅಲೆಗಳು ನಿರಂತರವಾಗಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಏಳ್ತಾ ಇದ್ದಾವೆ. ಎಚ್ಚೆತ್ತುಕೊಂಡು ಸರ್ಕಾರಗಳು ಕೂಡಲೇ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು. ಒಂದು ಸಾರಿ ದೊಡ್ಡ ಅಲೆ ಆದರೆ ಇನ್ನೊಂದು ಸಾರಿ ಚಿಕ್ಕ ಅಲೆ, ಇನ್ನೊಂದು ಸಾರಿ ಸುನಾಮಿ ತರ ಅಪ್ಪಳಿಸುವಂತಹ ಸಾಧ್ಯತೆಗಳು ಕರ್ನಾಟಕಕ್ಕೆ ಮತ್ತು ದೇಶಕ್ಕೆ ಬಹಳ ಇದಾವೆ. ಯಾಕಂದ್ರೆ ವಿದ್ಯಾರ್ಥಿ ಯುವ ಜನರು ಕೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಒಂದು ಉದ್ಯೋಗ, ಒಂದು ಉದ್ಯೋಗ ಕೊಡಿ, ನಾವು ದೇಶ ಕಟ್ಟುವ ಕೆಲಸಕ್ಕೂ ನಮ್ಮನ್ನು ಬಳಸ್ಕೊಳ್ರಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ ಹೊರತು ಮತ್ತೊಂದು ಇನ್ನೇನು ಇದರಲ್ಲಿ ಏನೂ ಹುಡುಕುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ವಿದ್ಯಾರ್ಥಿ ಯುವ ಜನರ ವಯಸ್ಸು ಮತ್ತು ಅವರ ಶಕ್ತಿಯನ್ನ ನಾವು ದೇಶದಲ್ಲಿ ಬಳಸ್ಕೊಳ್ಳದೇ ಇದ್ರೆ ಸಂವಿಧಾನಕ್ಕೆ ಅಪಚಾರ ಮಾಡ್ದಂಗೆ. ಸಂವಿಧಾನ ಹೇಳ್ತದೆ ಪ್ರತಿಯೊಬ್ಬರಿಗೆ ಕಡ್ಡಾಯ ಉಚಿತ ಶಿಕ್ಷಣ, ಶಿಕ್ಷಣ ಪಡೆದಿರೋದು ಕಡ್ಡಾಯವಾಗಿ ಒಂದು ಉದ್ಯೋಗ, ಉದ್ಯೋಗ ಕೊಡದೆ ಆಗದಿದ್ರೆ ಆರ್ಥಿಕ ನೆರವು, ಆರ್ಥಿಕ ನೆರವು ಇಲ್ಲದೆ ಇದ್ರೆ ಒಂದು ಭೂಮಿ, ಅವು ಯಾವು ಕೊಡದಿದ್ರೆ ನೀವು ಸಂವಿಧಾನ ವಿರೋಧಿಗಳು ಅಂತ ಸಂವಿಧಾನ ಹೇಳ್ತದೆ. ಆದರೆ ಇವರು ಸಂವಿಧಾನವನ್ನು ಧಿಕ್ಕರಿಸಿ ಸಂವಿಧಾನ ಆಶಯಗಳಿಗೆ ವಿರುದ್ಧವಾಗಿ ಇವರು ಮಾಡ್ತಕ್ಕಂಥದ್ದು ಅತ್ಯಂತ ಕೆಟ್ಟ ಕೆಲಸ. ಆ ಕಾರಣಕ್ಕಾಗಿ ಕೂಡಲೇ ಏನಪ್ಪಾ ಅಂತಂದ್ರೆ ಸರ್ಕಾರಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಬೇಕು. ಏನಪ್ಪಾ ಅಂತಂದ್ರೆ ವಯೋಮಿತಿಯನ್ನ ಸಡಿಲಿಕೆ ಮಾಡಬೇಕು. ಎಲ್ಲ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಖಾಲಿ ಹುದ್ದೆಗಳನ್ನ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಬೇಕು ಅಂತಕ್ಕಂಥ ಒತ್ತಾಯದೊಂದಿಗೆ ಹೋರಾಟ ನಡೆದಿದೆ. ಮತ್ತೊಂದು, ಯಾವ ಕಾರಣಕ್ಕೂ ಇದು ಯಾವ ಸರ್ಕಾರ ಮತ್ತು ವ್ಯಕ್ತಿಗತ ವಿರೋಧಿ ಅಲ್ಲ, ಆದ್ರೆ ವ್ಯವಸ್ಥೆಯ ವಿರುದ್ಧ ವಿದ್ಯಾರ್ಥಿ ಯುವಜನರು ಸಿಡಿದೆದ್ದಿದ್ದಾರೆ. ಈ ಸಿಡಿದೆದ್ದಿರ್ತಕ್ಕಂಥ ವಿದ್ಯಾರ್ಥಿ ಯುವಜನರು ಏನೆಲ್ಲ ಮಾಡ್ಲಿಕ್ಕೂ ರೆಡಿ ಇರ್ತಾರೆ. ಆದ್ರೆ ಅವರು ಕೂಡಲೇ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟು ಅವರ ಆಕ್ರೋಶಕ್ಕೆ ಒಂದೇನಪ್ಪಾ ಅಂತಂದ್ರೆ ಫುಲ್ ಸ್ಟಾಪ್ ಇಡಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಸರ್, ಇದು ಎಲ್ಲಿವರೆಗೆ ಹೋರಾಟ ಮಾಡೋದು?
ಈ ಹೋರಾಟ ನಿರಂತರವಾಗಿರ್ತದೆ. ಇದಕ್ಕೆ ಹೋರಾಟಕ್ಕೆ ಎಂಡ್ ಅನ್ನೋದಿಲ್ಲ. ಯಾಕಂತ ಕೇಳಿದ್ರೆ ಉದ್ಯೋಗ ಎಲ್ಲ ವಿದ್ಯಾರ್ಥಿ ಯುವಜನರಿಗೆ ಉದ್ಯೋಗ ಸಿಗುವವರೆಗೂ ಈ ಹೋರಾಟ ಇರ್ತದೆ, ನಿರಂತರವಾಗಿರ್ತದೆ.
ಒಂದು ವೇಳೆ ನಿಮ್ಮ ಬೇಡಿಕೆಯನ್ನು ಹೆಚ್ಚಿದೆ ತಾವು ಮುಂದಿನ ಹೆಜ್ಜೆ ಯಾವುದು?
ಕರ್ನಾಟಕ ರಾಜ್ಯದಲ್ಲಿ ಸಿಡ್ಯದ್ ಎಚ್ಚೆತ್ತ ವಿದ್ಯಾರ್ಥಿ ಯುವಜನರು ವ್ಯವಸ್ಥೆಯನ್ನ ಧ್ವಂಸ ಮಾಡಿ ನಾವು ಉದ್ಯೋಗ ಪಡಿಬೇಕಾಗ್ತದೆ, ಅದಕ್ಕೆ ಆಸ್ಪದ ಕೊಡಬೇಡಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದಕ್ಕೆ ಇದರಿಂದ ಗೊತ್ತಾಗ್ತದೆ ನಾವು ಎಲ್ಲಿವರೆಗೂ ಹೋರಾಟ ಮಾಡ್ಲಿಕ್ಕೆ, ಯಾವ ಹಂತದ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಾಥ್ ಪೂಜಾರಿ ಅಂತ ಹೇಳಿ.